ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ರಘು ಮತ್ತು ಸೂರಜ್ ರೀತಿಯ ಬಾಡಿ ಬಿಲ್ಡರ್ಗಳು ಎಂಟ್ರಿ ಕೊಟ್ಟಿರೋ ಕಾರಣ ಟಾಸ್ಕ್ಗಳಲ್ಲಿ ಗುದ್ದಾಟ, ಫಿಸಿಕಲ್ ಅಗ್ರೆಷನ್ಗಳು ಜಾಸ್ತಿ ಆಗೋ ಸೂಚನೆಗಳು ಕಾಣಿಸ್ತಾ ಇದೆ. ಈ ವಾರ ಕೊಟ್ಟಿರೋ ಟಾಸ್ಕ್ನಲ್ಲಿ 3 ತಂಡಗಳನ್ನ ರಚನೆ ಮಾಡಲಾಗಿದೆ. ಬಿಳಿ, ಕಪ್ಪು ಮತ್ತು ಹಸಿರು ತಂಡ. ಬಿಳಿ ತಂಡದಲ್ಲಿ ಸೂರಜ್, ಮಾಳು, ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ ಹಾಗೂ ಅಭಿ ಇದ್ದಾರೆ. ಹಸಿರು ತಂಡದಲ್ಲಿ ರಿಶಾ, ಗಿಲ್ಲಿ, ಚಂದ್ರಪ್ರಭಾ, ಕಾವ್ಯ ಮತ್ತು ಧ್ರುವಂತ್ ಇದ್ದಾರೆ. ಕಪ್ಪು ತಂಡದಲ್ಲಿ ಧನು, ರಘು, ಜಾನ್ವಿ, ಮಲ್ಲಮ್ಮ, ಸ್ಪಂದನ ಇರೋ ಹಾಗೆ ಕಾಣಿಸ್ತಾ ಇದೆ. ಅಶ್ವಿನಿ ಗೌಡ ಹಾಗೂ ಕಾಕ್ರೋಚ್ ಅವರು ಯಾವ ತಂಡದಲ್ಲಿದ್ದಾರೆ ಅಂತ ಸ್ಪಷ್ಟತೆ ಇಲ್ಲ. ಮೂರು ತಂಡಗಳು ತಮಗೆ ಸಿಕ್ಕ ನಾಣ್ಯಗಳನ್ನ ಎದುರಾಳಿ ತಂಡಗಳಿಂದ ಕಾಪಾಡಿಕೊಳ್ಬೇಕು. ಹಾಗಾಗಿ ಒಂದು ತಂಡ ಇನ್ನೊಂದು ತಂಡದ ಮೇಲೆ ದಾಳಿ ಮಾಡಿ ನಾಣ್ಯ ಕಿತ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಲ್ಲಿ ಧನುಷ್ ಸೂರಜ್ ಮಧ್ಯ ಹಾಗೆ ಸೂರಜ್ ಮತ್ತು ರಘು ಮಧ್ಯ ಒಂದು ಒಳ್ಳೆ ಸೆಣಸಾಟ ನೋಡೋಕೆ ಸಿಗ್ತಾ ಇದೆ. ಗಿಲ್ಲಿ ಸಿಕ್ಕ ನಾಣ್ಯಗಳನ್ನ ತನ್ನ ಚೆಡ್ಡಿನಲ್ಲಿ ಬಚ್ಚಿಟ್ಕೊಂಡಿದ್ರೆ ಅದನ್ನು ನೋಡಿದ ಧನುಷ್ ಅವರ ಚೆಡ್ಡಿಗೆ ಕೈ ಹಾಕಿ ಕಿತ್ಕೊಳ್ತಾ ಇದ್ರೆ ಗಿಲ್ಲಿ ಅಯ್ಯೋ ನನ್ನ ಚೆಡ್ಡಿ ಹರಿದೋಗುತ್ತೆ ಅಂತ ಕಿರಿಚ್ಕೊಂಡಾಗ ಅದನ್ನು ನೋಡ್ತಾ ಅಶ್ವಿನಿ ಗೌಡ, ರಕ್ಷಿತಾ ಶೆಟ್ಟಿ, ರಾಶಿಕಾ, ಜಾನ್ವಿ, ಮಲ್ಲಮ್ಮ ಮತ್ತು ಸ್ಪಂದನ ಜೋರಾಗಿ ನಗ್ತಾ ಇದ್ರೆ ಗಿಲ್ಲಿ ಚೆಡ್ಡಿ ಹರಿದು ಏನೇನೆಲ್ಲ ಕಾಮಿಡಿ ನೋಡೋಕ್ ಸಿಗಬಹುದು ಅಂತ ವೀಕ್ಷಕರು ಲೆಕ್ಕ ಹಾಕ್ತಿರೋದಂತೂ ತಳ್ಳು ಹಾಕಕ್ಕಾಗಲ್ಲ. ಇನ್ನು ನಾನು ರೂತ್ಲೆಸ್ ಆಗಿರ್ತೀನಿ ಅಂತ ಗ್ರ್ಯಾಂಡ್ ಲಾಂಚ್ 2.0 ನಲ್ಲೇ ಎಚ್ಚರ ಕೊಟ್ಟು ಹೋಗಿದ್ದ ರಘು ಅವರು ತಮ್ಮ ಆನೆ ಬಲನ ಎಲ್ಲರ ಮೇಲೆ ಪ್ರಯೋಗ ಮಾಡ್ತಾ ಮನಸ್ಸು ಬಂದ ಹಾಗೆ ಚಂದ್ರಪ್ರಭಾ, ಧ್ರುವಂತ್, ರಿಷಾ ಇವರನ್ನೆಲ್ಲ ತಳ್ಳು ಹಾಕ್ತಾ ಇದ್ದಾರೆ. ರಿಷಾ ಅವರು ರಘು ಅವ್ರನ್ನ ತಳ್ಳೋಕೆ ಆದಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ರಘು ಅವರಿಗೆ ಇವೆಲ್ಲ ಇರುವೆಗಳ ಜೊತೆ ಕಾದಾಟ ಇದ್ದ ಹಾಗೆ ಅವರು ಬಹುಶಃ ರಿಷಾ ಅವರ ಕೈಲಿದ್ದ ನಾಣ್ಯದ ಗಂಟನ್ನ ಕಿತ್ಕೊಂಡು ಹೋಗಿದ್ದಾರೆ. ರಘು ಅವರ ಫಿಸಿಕಲ್ ಆಟಕ್ಕೆ ಸಿಡಿದೆದ್ದಿರೋ ರಿಷಾ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಹಾಗಿಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಹಾಗಿದ್ರೆ ನಾವು ಏನೇನೋ ಮಾಡಬಹುದು, ನಾವು ಸುಮ್ಮನಿದೀವಿ ಅಂತ ಹೀಗೆಲ್ಲ ಮಾಡ್ತಾ ಇದ್ದೀರಾ, ಚೊತ್ತೆಗಳು ಅಂತ ಗೊತ್ತು, ನೋಡ್ಕೊಂಡು ಆಟ ಆಡಿ ಅಂತ ರಘು ಮೇಲೆ ಕೂಗಾಡಿದ್ದಾರೆ. ರಿಷಾ ಕೂಗಾಟಕ್ಕೆ ಕಿಂಚಿತ್ತು ತಲೆ ಕೆಡಿಸ್ಕೊಳ್ಳೋದು ರಘು ಅವರು ತಮ್ಮ ಬೇಟೆ ಮುಗಿಸಿ ಶಾಂತವಾಗಿ ಕೂತಿದ್ದಾರೆ. ಅಂತ ಟಾಸ್ಕ್ಗಳೇ ಹಾಗೆ, ಇದರಲ್ಲಿ ಬಲ ಪ್ರದರ್ಶನ ಇದ್ದೇ ಇರುತ್ತೆ, ಮ್ಯಾನ್ ಹ್ಯಾಂಡ್ಲಿಂಗ್, ಫಿಸಿಕಲ್ ಅಗ್ರೆಷನ್ ಇದ್ದೇ ಇರುತ್ತೆ. ರಘು ತರ ಬಾಡಿ ಇದ್ದವರ ಹವಾ ಅಂತೂ ಜೋರಾಗೇ ಇರುತ್ತೆ. ತೀರಾ ಒಬ್ಬರಿಗೆ ಇಂಜುರಿ ಆಗದ ಮಟ್ಟಕ್ಕೆ ಹೋಗದಿದ್ರೆ ಎಲ್ಲವೂ ಕೂಡ ಕೊನೆಗೆ ಓಕೆ ಅಂತಾನೆ ಹೇಳಬಹುದು. ಇನ್ನು ಇಂಥ ಬಾಡಿ ಬಿಲ್ಡರ್ಸ್ ಮಧ್ಯಾಹ್ನ ಕೂಡ ರಿಷಿ ತರದ ಮಹಿಳಾ ಸ್ಪರ್ಧಿಗಳು ಇಷ್ಟು ಹೋರಾಟ ತೋರಿಸ್ತಿರೋದು ಟಾಸ್ಕ್ಗಳಲ್ಲಿ ಈ ಸೀಸನ್ನ ಮೊದಲ 3 ವಾರ ಮಿಸ್ ಆಗಿದ್ದ ಹೊಸ ಎನರ್ಜಿ ಈಗ ಬಂದಿದೆ ಅಂತಾನೆ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.